ಎಲ್ರಿಗೂ ನಮಸ್ಕಾರ. ನಾನು ದೀಪಕ್ ಸಿ ಎನ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ. ಈ ದಿನ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವು ಒಂದು ಮಹತ್ವದ ವಿಚಾರದ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಈಗೇನು ಕರ್ನಾಟಕ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣದಲ್ಲಿ ಆ, ಒಂದಷ್ಟು ಬೆಳವಣಿಗೆಗಳಾಗಿದ್ದಾವೆ. ಈ ಕುರಿತು ನಾವು ಪಕ್ಷದ ವಿಚಾರ ಮತ್ತೆ ನಮ್ಮ ಆಗ್ರಹಗಳನ್ನ ರಾಜ್ಯದ ಜನತೆ ಮುಂದೆ ಇಡಲು ಮಾಧ್ಯಮಗಳ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನನ್ನ ಜೊತೆಗೆ ಪ್ರಮುಖವಾಗಿ ಮಾತಾಡುವಂತ ಮಾತಾಡಲಿಕ್ಕೆ ರಾಜ್ಯ ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರು ಇದ್ದಾರೆ. ಜೊತೆಗೆ ಪಕ್ಷದ ಕಾರ್ಯದರ್ಶಿ ಆದಂತಹ ನರಸಿಂಹಮೂರ್ತಿ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಈಗಾಗಲೇ ತಿಳಿದಿರೋ ಹಾಗೆ ಆ ಕಳೆದ ಒಂದು ಹದಿನೈದು ದಿನದಿಂದ ಎರಡ್ ಕಳೆದ ತಿಂಗಳ ಇಪ್ಪತ್ತೊಂದನೇ ತಾರೀಕು ಆ ಈ ವಿಚಾರವಾಗಿ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಆಸ್ಪಾಸ್ನಲ್ಲಿ ಒಂದು ಆತ್ಮಹತ್ಯೆ ನಡೆಯುತ್ತೆ. ಆ ನಿಗಮದ ಆ ಲೆಕ್ಕ ಲೆಕ್ಕಪತ್ರ ವಿಭಾಗದ ಚಂದ್ರಶೇಖರ್ ಅನ್ನೋರು ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ಅವರೊಂದು ಡೆತ್ ನೋಟ್ ಬರೆದಿರೋ ಮೂಲಕ ಈ ಹಗರಣ ಆಚೆಗೆ ಬರುತ್ತೆ. ಅಲ್ಲಿ ತನಕ ಒಂದಷ್ಟು ವಿಚಾರಗಳು ಅಲ್ಲಿ ಗುಸುಗುಸು ಅಂತ ಆ ನಿಗಮದ ಒಳಗಡೆ ಮತ್ತೆ ಅಲ್ಲಿ ಅಧಿಕಾರಿ ವರ್ಗದಲ್ಲಿ ಬರ್ತಾ ಇರುತ್ತೆ. ಅದನ್ನು ಮುಚ್ಚಾಕುವಂತ ಎಲ್ಲಾ ಪ್ರಯತ್ನಗಳನ್ನು ಸರ್ಕಾರದ ವತಿಯಿಂದ ಮತ್ತೆ ನಿಗಮದಲ್ಲಿ ಮಾಡಲಾಗ್ತಾ ಇರುತ್ತೆ. ಅದು ಯಾವಾಗ ಅದು ಆಚೆ ಬರುತ್ತೆ ಅನ್ನೋದು ಕಾರಣ ಆಯ್ತು, ಆವಾಗ ಆ ಕೆಲವು ಪ್ರಾಮಾಣಿಕರು ಇದು ತಮ್ಮ ಮೇಲೆ ಗೂಬೆ ಕೂರಿಸುವಂತದ್ದು, ಬಲಿ ಬಲಿ ಮಾಡುವಂತ ಬಲಿಪಶು ಮಾಡುವಂತ ಒಂದು ಸಂದರ್ಭ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಒಂದು ತುಂಬಾ ಆ ಕೆಟ್ಟ ಪರಿಸ್ಥಿತಿಯನ್ನ ತಂದೊಡ್ಡು ಒಂದು ಒಂದು ಪ್ರಾಣವನ್ನು ಬಲಿ ಕೊಡಲಾಗಿದೆ. ಅದ್ರ ಮೂಲಕ ಆಚೆ ಬಂದಂತ ಮತ್ತೆ ಇಲ್ಲಿ ನಡೆದಿರುವಂತ ಘಟನೆಗಳನ್ನ ನೋಡಿದ್ರೆ ಇಲ್ಲಿ ಸರ್ಕಾರದ ಪಾತ್ರ ಪ್ರಮುಖವಾಗಿ ಕಂಡು ಬರುತ್ತೆ. ಇಲ್ಲಿ ಅನೇಕ ಅವ್ಯವಹಾರಗಳು ನಡೆದಿದೆ ನಿರಂತರವಾಗಿ. ಇದು ಒಂದು ವ್ಯವಸ್ಥಿತವಾಗಿ ಸಂಚನ್ನು ರೂಪಿಸಿ ಮಾಡಿರುವಂತ ಅಕ್ರಮಗಳು ಇಲ್ಲಿ ಇದು ತುಂಬಾ ಸ್ಪಷ್ಟವಾಗಿದೆ. ಇದು ಇಷ್ಟೊಂದು ಬೇರೆ ಎಲ್ಲೋ ಒಂದ್ ಕಡೆ ಹೈದರಾಬಾದ್ನಲ್ಲಿ ಸೀರೀಸ್ ಒಂದೇ ಸೀರೀಸ್ ನಲ್ಲಿ ಇರುವಂತಹ ಅಕೌಂಟ್ಗಳನ್ನ ಕೆಲವೇ ದಿನಗಳಲ್ಲಿ ಓಪನ್ ಮಾಡುವಂತದ್ದು, ಅದನ್ನ ಈ ಅಕ್ರಮ ವರ್ಗಾವಣೆಗೆ ಬಳಸ್ಕೊಂಡಿರುವಂತದ್ದು. ಮತ್ತೆ ಇಲ್ಲಿ ವಸಂತನಗರ, ಬೆಂಗಳೂರಿನ ವಸಂತನಗರದಲ್ಲಿರುವಂತಹ ಒಂದು ಖಾತೆಯನ್ನ ಎಂ ಜಿ ರೋಡ್ನ ಶಾಖೆಗೆ ವರ್ಗಾಯಿಸಿ ತಕ್ಷಣ ಅದಕ್ಕೆ ನೂರಾರು ಕೋಟಿಯನ್ನ ಹಣ ವರ್ಗಾಯಿಸುವಂತದ್ದು. ಮತ್ತೆ ಆ ಒಂದೇ ಖಾತೆಯಿಂದ, ಬೇರೆ ಇನ್ಯಾವ ಖಾತೆಯನ್ನೂ ಇಲ್ಲ, ಅದೊಂದೇ ಖಾತೆಯಿಂದ ಹಣವನ್ನ ಈ ರೀತಿ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು. ಇದು ವ್ಯವಸ್ಥಿತ ಸಂಚು. ಇದು ಎಲ್ಲ ಸ್ಪಷ್ಟವಾಗಿದೆ. ಈಗ ನಿನ್ನೆ ಸಚಿವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ಕೇವಲ ಅವ್ರನ್ನ ಅವ್ರ ತಲೆದಂಡ ತೆಗೆದುಕೊಂಡ್ರೆ ಆ ಈ ಒಂದು ಎಲ್ಲ ವಿರೋಧ ಪಕ್ಷಗಳು ಸುಮ್ಮನಾಗ್ತವೆ. ಅವರು ರಾಜಕೀಯ ಒಂದು ಆ ಏನು ಜಯ ಜಯ ಅವ್ರಿಗೆ ಸಿಕ್ಕಂಗಾಗತ್ತೆ, ತಕ್ಷಣದಲ್ಲಿ ತಾತ್ಕಾಲಿಕವಾಗಿ ಅವರು ಸುಮ್ಮನಾಗ್ತಾರೆ ಅನ್ನೋ ಒಂದು ವಿಚಾರದಲ್ಲಿ ಅವರನ್ನ ರಾಜೀನಾಮೆ ಪಡ್ಕೊಂಡು ಈಗ ಮುಚ್ಚಾಕುವಂತ ಒಂದು ತಂತ್ರಗಾರಿಕೆನೂ ಈ ಸಂದರ್ಭದಲ್ಲಿ ನಮಗೆ ಕಾಣ್ತಾ ಇದೆ. ಈ ವಿಚಾರವಾಗಿ ನಾವು ನಿನ್ನೆ ಆ ಪಕ್ಷದ ವತಿಯಿಂದ ಇಲ್ಲಿ ಕೇವಲ ಹಣ ವರ್ಗಾವಣೆ ಅಲ್ಲ, ಇಲ್ಲಿ ಅಕ್ರಮಗಳು ಅನೇಕ ಹಣದ ವಹಿವಾಟುಗಳು, ಅಕ್ರಮ ವಹಿವಾಟುಗಳು ನಡೆದಿರುವಂತದ್ದು ಮತ್ತೆ ಇದನ್ನ ಚುನಾವಣೆಗೆ ಬಳಸ್ಕೊಂಡಿರುವಂತದ್ದು ನಮಗೆ ಕಂಡು ಬಂದಿದೆ. ಆ ನಿಟ್ಟಿನಲ್ಲಿ ಇದು ಕೆಲವೊಂದು ಅಪರಾಧಗಳು ಮನಿ ಲಾಂಡ್ರಿಂಗ್, ಅಕ್ರಮ ಹಣ ವರ್ಗಾವಣೆ ವಿಚಾರದಲ್ಲೂ ಬರುತ್ತೆ. ಆದ್ರಿಂದ ಇದು ಇಡಿ ಕೂಡ ತನಿಖೆ ಮಾಡಬೇಕು ಅಂತ ಅಂದ್ಬಿಟ್ಟು ನಿನ್ನೆ ನಮ್ಮ ಪಕ್ಷದ ವತಿಯಿಂದ ರಾಜ್ಯ ಕಾರ್ಯದರ್ಶಿ ಆಗಿರುವ ಆಗಿರುವಂತ ಮಂಜುನಾಥ್ ಅವರು ಮತ್ತೆ ಜಂಟಿ ಕಾರ್ಯದರ್ಶಿ ರಘುಪತಿ ಭಟ್ ಅವರು ಇಡಿಗೆ ಒಂದು ದೂರನ್ನ ದಾಖಲಿಸಿದ್ದಾರೆ. ಇದರಲ್ಲಿ ಈಗ ಏನೇನೆಲ್ಲ ಆಗಿದೆ ಅದನ್ನೆಲ್ಲ ವಿವರಣೆಗಳನ್ನ ಕೊಟ್ಟಿದ್ದೇವೆ. ಅದನ್ನ ಆ ಬೇರೆ ಅಪರಾಧಗಳು ಏನೇನಾಗಿದೆ, ಈಗ ಮಾಮೂಲಿ ಸಿಬಿಐ ಆಗಿರ್ಬೋದು ಅಥವಾ ಎಸ್ ಐ ಟಿ ಆಗಿರ್ಬೋದು, ಅವರ ವ್ಯಾಪ್ತಿಗೆ ಏನು ಬರಲ್ಲ, ಅದು ನಿಮ್ಮ ವ್ಯಾಪ್ತಿಗೆ ಬರುತ್ತೆ, ಅದನ್ನ ಕೂಡ ನೀವು ತನಿಖೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ನಿನ್ನೆ ಇಡಿಗೆ ಒಂದು ದೂರನ್ನ ದಾಖಲಿಸಿದ್ದೇವೆ. ಇದು ಆ ಬಹಳ ಗಂಭೀರವಾದಂತಹ ಅಪರಾಧಗಳು, ಅಕ್ರಮಗಳು ಇಲ್ಲಿ ನಡೆದಿದ್ದಾವೆ. ಈ ನಿಟ್ಟಿನಲ್ಲಿ ಆ ಲಿಂಗೇಗೌಡ ಲಿಂಗೇಗೌಡರು ಆ ಹೆಚ್ಚಿನ ವಿಚಾರಗಳನ್ನ ಈ ಮೂಲಕ ಆ ಹೇಳ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೇನೆ. ನಮಸ್ಕಾರ.
ಮತ್ತೊಮ್ಮೆ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ನಾವು ಇಲ್ಲಿ ಕೆಲವೊಂದು ವಿಚಾರಗಳನ್ನ ಗಮನಿಸಬೇಕು. ಮಂತ್ರಿ ನಾಗೇಂದ್ರ ಈ ಪ್ರಕರಣ ಬೀದಿಗೆ ಬಿದ್ದ ಕಾಲಘಟ್ಟದಲ್ಲಿ, ಅಂದ್ರೆ ಈ ವಾಲ್ಮೀಕಿ ನಿಗಮದ ಸೂಪರಿಂಟೆಂಡೆಂಟ್ ಆಗಿರುವಂತಹ ಚಂದ್ರಶೇಖರನ್ ಅಂತ ಅನ್ನುವಂತ ಅವರು ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವರೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ನಾವು ಬಹಳ ಇದನ್ನ ಗಂಭೀರವಾಗಿ ಗಮನಿಸಬೇಕು. ಈ ನಿಗಮದ ಎಂ ಡಿ, ಇದರಲ್ಲಿ ನಿಗಮದ ಎಂ ಡಿಯ ಪಾಲುದಾರಿಕೆ ಅಥವಾ ಪಾತ್ರ ಇಲ್ಲ, ಅವರ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅಂತ ಹೇಳಿ ಎಂ ಡಿಯ ಪರವಾಗಿ ನಾಗೇಂದ್ರ ಒಂದು ರೀತಿಯಲ್ಲಿ ಅವತ್ತು ವಕಾಲತ್ತನ್ನು ವಹಿಸ್ತಾರೆ. ಆ ನಂತರ ತನಿಖೆ ಅನಿವಾರ್ಯವಾದ ರೀತಿಯಲ್ಲಿ, ಅದು ಚಂದ್ರಶೇಖರನ್ ಅವರು ಅತ್ಯ ಆತ್ಮಹತ್ಯೆ ಮಾಡ್ಕೊಂಡಿರ್ಲಿಲ್ಲ ಅಂತ ಅಂದ್ರೆ ಇದು ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಆಗ್ತಾ ಇರ್ಲಿಲ್ಲ, ಇದು ಈ ಪ್ರಕರಣ ಗಂಭೀರ ಆಗ್ತಾ ಇರ್ಲಿಲ್ಲ. ಅದಾದ ಕಾರಣಕ್ಕಾಗಿ ತನಿಖೆ ಶುರು ಆಗುತ್ತೆ. ಶುರು ಆದ ಮೇಲೆ ಇವರು ನಮ್ದು ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅಂತ ಹೇಳಿ ಆ ಯಾರು ಆ ಪದ್ಮನಾಭ ಅನ್ನುವಂತ ಎಂ ಡಿ ಮತ್ತೆ ಪರಶುರಾಮ್ ಅಂತ ಅನ್ನುವಂತ
ಅಕೌಂಟ್ಸ್ ಅಕೌಂಟ್ಸ್ ಆಫೀಸರ್
ಅವರು ಲೆಕ್ಕಪತ್ರ ಅಧಿಕಾರಿ, ಅವರನ್ನ ಅರೆಸ್ಟ್ ಮಾಡಿದ ನಂತರ ಅದು ಇನ್ನೊಂದು ಹಂತಕ್ಕೆ ಹೋಗೋದಕ್ಕೆ ಶುರು ಆಗುತ್ತೆ. ಇದೇ ಸಂದರ್ಭದಲ್ಲಿ ನೆಕ್ಕುಂಟೆ ನಾಗರಾಜ್ ಅಂತ ಅನ್ನುವಂತ ಒಬ್ಬ ಪುಡಾರಿ, ಅವರು ಒಂದು ರೀತಿಯಲ್ಲಿ ರಾಜಕೀಯ ದಲ್ಲಾಳಿ ಕೆಲಸವನ್ನ ಮಾಡ್ತಾ ಇರುವಂತ ನೆಕ್ಕುಂಟೆ ನಾಗರಾಜ್ ಅಂತ ಅನ್ನುವಂಥವ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಆ ನಾಗ್ ಆ ನೆಕ್ಕುಂಟೆ ನಾಗರಾಜ್ ಅವರು ನಾಗೇಂದ್ರ ಅವರ ಆಪ್ತ ಅಂತ ಅನ್ನುವಂಥದ್ದು ಎಸ್ ಐ ಟಿ ತನಿಖೆಯಿಂದ ಒಂದು ರೀತಿಯಲ್ಲಿ ಅದು ದೃಢಪಟ್ಟಿದೆ. ಯಾವಾಗ ನೆಕ್ಕುಂಟೆ ನಾಗರಾಜ್ ಅವರ ಶಾಮೀಲಾತಿ ಈ ಪ್ರಕರಣದಲ್ಲಿ ಹೊರ ಬಂತೋ ಆ ನಂತರ ನಾಗೇಂದ್ರ ಅವರ ಮೇಲೆ ಕರಿನೆರಳು ಬೀಳುತ್ತೆ. ಒಂದು ನಾವು ಗಮನಿಸ್ಕೊಳ್ಬೇಕು. ನಾವು ಆ ಕಾರಣಕ್ಕೇನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾಗೇಂದ್ರ ರಾಜೀನಾಮೆಯನ್ನು ಕೊಡಬೇಕು, ರಾಜ ನಾಗೇಂದ್ರನು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿನೂ ರಾಜೀನಾಮೆ ಕೊಡಬೇಕು ಅಂತ ಅನ್ನುವಂತಹ ಒಂದು ಆಗ್ರಹವನ್ನು ನಾವು ಹಿಂದೆ ಮಾಡಿದ್ವಿ. ಯಾಕೆ ನಾಗೇಂದ್ರ ರಾಜೀನಾಮೆ ಕೊಡಬೇಕಾಗಿತ್ತು ಅಂದ್ರೆ, ಇವತ್ತು ಸರ್ಕಾರ ನಡೀತಾ ಇರುವಂತಹ ರೀತಿಯಲ್ಲಿ ಜನಪ್ರತಿನಿಧಿಗಳು ಇವತ್ತು ಆಡಳಿತವನ್ನ ನಡೆಸ್ತಾ ಇರುವಂತಹ ರೀತಿಯನ್ನ ನಾವು ಗಮನಿಸ್ಕೊಂಡ್ರೆ, ಒಬ್ಬ ಶಾಸಕ ಶಾಸಕನ ಮಾತಿನ ಮಾತಿಲ್ಲದೆ ಹೋದ್ರೆ, ಶಾಸಕನ ಒಂದು ಒಪ್ಪಿಗೆ ಇಲ್ಲದೆ ಹೋದ್ರೆ ಸರ್ಕಾರಿ ಕಚೇರಿನಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಒಂದು ಡೆತ್ ಸರ್ಟಿಫಿಕೇಟ್ ಸಿಗೋದಿಲ್ಲ. ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕು ಅಂದ್ರೂ ಅವನು ಯಾವನೋ ಒಬ್ಬ ಹೇಳ್ತಾನೆ, ನೀವು ಶಾಸಕರು ಕೇಳಿದಿರಾ, ಎಂ ಎಲ್ ಎ ಕೇಳ್ಕೊಂಡು ಬಂದಿದ್ದೀರಾ, ನೀವು ಎಂ ಎಲ್ ಎ ಕೇಳ್ಕೊಂಡು ಕೊಡ್ತೀವಿ ಅಂತ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಪಾಂಡವಪುರದಲ್ಲಿ ನಮ್ಮವರು ಅದನ್ನ ಅಕ್ಷರಶಃ ಹೇಳ್ತಾ ಇದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಈ ನಿಗಮದ ನಿಗಮ ಯಾವ ಇಲಾಖೆಯ ಕೆಳಗಡೆ ಬರುತ್ತೋ ಆ ಇಲಾಖೆಯ ಮುಖ್ಯಸ್ಥರಾಗಿರುವಂತಹ ಸಚಿವರ ಗಮನಕ್ಕೆ ಬರದೇನೆ ಸುಮಾರು ನೂರ ಎಂಬತ್ತೇಳು ಕೋಟಿಯಷ್ಟು ಹಣವನ್ನ ಪರಭಾರೆ ಮಾಡ್ತಾರೆ ನಾಲ್ಕೈದು ಜನ ಅಧಿಕಾರಿಗಳು ಅಂತ ಅಂದ್ರೆ ಅದನ್ನ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇದರಲ್ಲಿ ನೇರ ನೇರ ನಾಗೇಂದ್ರ ಅವರ ಪಾಲುದಾರಿಕೆ ಕೂಡ ಇದೆ ಅಂತ ಅನ್ನುವಂಥ ಕಾರಣಕ್ಕೆ ಕೆ ಆರ್ ಎಸ್ ಪಕ್ಷ ಆಗ್ರಹಿಸಿತ್ತು. ಅದು ಈಗ ಅವತ್ತಿಗೇನೆ ಆಗ್ರಹಿಸಿತ್ತು, ಅದು ಸತ್ಯ ಆಯ್ತು. ಯಾಕೆಂದ್ರೆ ಇವರು ಪದ್ಮನಾಭ ಅವರನ್ನ, ಅಲ್ಲಿಯ ನಿಗಮದ ಎಂ ಡಿ ಪದ್ಮನಾಭ ಅವರನ್ನ ರಕ್ಷಣೆ ಮಾಡೋದಕ್ಕೆ ಹೋಗ್ತಾ ಇದ್ರು. ಯಾಕೆಂದ್ರೆ ಪದ್ಮನಾಭ ಸಿಕ್ಕಾಕೊಳ್ಳಿಲ್ಲ ಅಂದ್ರೆ ಅದಕ್ಕಿಂತ ಹಿಂದೆ ಇರುವಂತ ಕೈ ನಾನಾಗಿದ್ದೀನಿ, ನಾನ್ ಸಿಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಪದ್ಮನಾಭ ಅವರ ಕೆಳಗಡೆ ಇರುವಂತವರ ಹಂತದಲ್ಲೇನೆ ತಪ್ಪಿತಸ್ಥರನ್ನ ಯಾರೋ ಮಾಡಿ ಅಲ್ಲೇ ಪ್ರಕರಣವನ್ನು ಮುಚ್ಚಾಕಬಹುದು ಅನ್ನುವಂತ ಒಂದು ತಂತ್ರಗಾರಿಕೆಯನ್ನ ನಾಗೇಂದ್ರ ಮಾಡಿ ಮಾಡ್ತಾರೆ. ನಾಗೇಂದ್ರ ಮಾಡಬೇಕು ಅಂತ ಅಂದ್ರೆ ಅದು ಮೇಲಿನವರು ಇದು ಗೊತ್ತಿರುತ್ತೆ. ಯಾವ ಕಾರಣಕ್ಕೆ ಮೇಲಿನವರು ಗೊತ್ತಿರುತ್ತೆ ಅಂತಂದ್ರೆ, ಈಗ ಎಸ್ ಐ ಟಿ ತನಿಖೆಯಲ್ಲಿ ಹೈದರಾಬಾದಿನ ಕನೆಕ್ಷನ್ ಈ ಪ್ರಕರಣದಲ್ಲಿದೆ. ಹೈದರಾಬಾದಿನಲ್ಲಿರುವಂತಹ ಬ್ಯಾಂಕ್ ಏನಿದೆ, ಆ ಬ್ಯಾಂಕಿನ ಜೊತೆಯಲ್ಲಿರುವಂತಹ ಬ್ಯಾಂಕ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಅನ್ನುವಂಥದ್ದು. ಅಲ್ಲಿ ಯಾರ ಆ ಬ್ಯಾಂಕಿನ ಬ್ಯಾಂಕಿನಿಂದ ಯಾರ್ಯಾರ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿದೆಯೋ ಅವರು ಯಾರ್ಯಾರು ಅಂತ ಅನ್ನುವಂಥದ್ದು ಈಗ ತನಿಖೆ ಆಗ್ಬೇಕು. ಈಗ ಮೇಲ್ನೋಟಕ್ಕೆ ಇದು ತೆಲಂಗಾಣಕ್ಕೆ ಹಣ ಇಲ್ಲಿಂದ ಚುನಾವಣೆಗಳಿಗೋಸ್ಕರ ಸಪ್ಲೈ ಆಗಿದೆ ಅಂತ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನೊಂದು ವಿಚಾರವನ್ನು ನಾವು ಈ ಸಂದರ್ಭದಲ್ಲಿ ನಾಗೇಂದ್ರ ಈಗ ನಾವು ಗಮನಿಸಬೇಕು. ನಾಗೇಂದ್ರ ನಿನ್ನೆ ರಾಜೀನಾಮೆ ಕೊಟ್ಟಿದ್ದಾರೆ.
ನಾಗೇಂದ್ರ ರಾಜೀನಾಮೆ ಕೊಡುವ ಪೂರ್ವದಲ್ಲಿ ಸುಮಾರು ಏಳೆಂಟು ದಿನಗಳ ಹಿಂದೆ ನಾಗೇಂದ್ರ ಅವರ ರಾಜೀನಾಮೆಗೆ ವಿರೋಧ ಪಕ್ಷಗಳು ಒತ್ತಾಯ ಮಾಡ್ತಿದ್ದಾಗ, ಕೆ ಆರ್ ಎಸ್ ಪಕ್ಷದಂತ ನಮ್ಮಂತ ಪಕ್ಷಗಳು ಒತ್ತಾಯ ಮಾಡ್ತಿದ್ದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ನಾನು ಅದನ್ನ ಪರಿಶೀಲಿಸ್ತೀನಿ. ಪರಿಶೀಲಿಸ್ತೀನಿ ಅಂತಂದ್ರೆ ಏನೋ ಒಂದ್ ರೀತಿಯಲ್ಲಿ ಯಾವುದೋ ಒಬ್ಬ ಅಧಿಕಾರಿ ಅಥವಾ ಸಂಬಂಧಪಟ್ಟಂತ ಪ್ರಾಧಿಕಾರದ ಮುಖ್ಯಸ್ಥ ತಪ್ಪು ಮಾಡಿದ್ದಾನೆ ಅಂತ ಅಂದಾಗ ಇಲಾಖಾ ವಿಚಾರಣೆ ಅಂತ ನಡೆಸಲಾಗುತ್ತೆ. ಮೇಲ್ನೋಟಿಗೆ ಏನಪ್ಪ ಇದಾಗಿದೆಯಾ, ಏನ್ ಕತೆ, ಮೇಲ್ನೋಟಿಗೆ ಏನಾದ್ರು ವಿಚಾರ ಇದೆಯಾ ಅಂತ ತಿಳ್ಕೊಳ್ಳೋದು. ಪರಿಶೀಲನೆ ನಡೆದಿದೆ, ಸುಮಾರು ಏಳೆಂಟು ದಿನಗಳಲ್ಲಿ ಪರಿಶೀಲನೆ ನಡೆದಿದೆ. ಪರಿಶೀಲನೆ ನಡೆದ ನಂತರವೇ ನಾಗೇಂದ್ರ ನಿನ್ನೆ ರಾಜೀನಾಮೆ ಕೊಟ್ಟಿರೋದು. ಪರಿಶೀಲನೆಯೇ ನಡೆದಂತ ಸಂದರ್ಭದಲ್ಲಿ ಈ ಹಗರಣದಲ್ಲಿ ನಾಗೇಂದ್ರನ ಪಾಲುದಾರಿಕೆ ಇಲ್ಲ ಅಂತ ಅಂದಿದ್ರೆ, ಹಸ್ತಕ್ಷೇಪ ಇಲ್ಲ ಅಂದಿದ್ರೆ ಖಂಡಿತವಾಗಿಯೂ ಸಿದ್ದರಾಮಯ್ಯ ನಾಗೇಂದ್ರ ಅವರಿಂದ ರಾಜೀನಾಮೆ ಪಡಿತಾ ಇರಲಿಲ್ಲ. ಇಲ್ಲಿ ಒಂದು ಮೇಲ್ನೋಟಿಕೆ ಏನು ಸ್ಪಷ್ಟ ಆಗ್ತಾ ಇದೆ, ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಸಿದ್ದರಾಮಯ್ಯ ನಾಗೇಂದ್ರ ಕೂಡ ಇದರಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಅನ್ನುವಂಥದ್ದನ್ನ ಸಿದ್ದರಾಮಯ್ಯನವರ ಗಮನಕ್ಕೆ ಬಂದಿದೆ. ಹಾಗಾಗಿ ನೀನು ರಾಜೀನಾಮೆ ಕೊಡಪ್ಪ ಅಂತ ಹೇಳಿ ಸಿದ್ದರಾಮಯ್ಯನವರು ರಾಜೀನಾಮೆ ಪಡ್ಕೊಂಡಿದ್ದಾರೆ ಅಂತ ಹೇಳಿ ನಾವು ಯೋಚನೆ ಮಾಡ್ಬೋದಾಗುತ್ತೆ. ಇಲ್ಲಿ ಇದೇ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನಾಗೇಂದ್ರ ಮೊದಲ ಹಂತದಲ್ಲಿ ಪದ್ಮನಾಭ ಅವರನ್ನ ಸಿಕ್ಕಿಸಿ ಅಥವಾ ಅಲ್ಲಿ ಆ ಪದ್ಮನಾಭ ಅವರ ಹಂತದಲ್ಲಿ ಮುಗಿಸ್ಕೊಡ್ಬೇಕು ಎಂ ಡಿ ಹಂತದಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ರು, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಕೂಡ ಇದನ್ನ ನಾಗೇಂದ್ರ ಅವರ ಹಣೆಪಟ್ಟಿ ಕಟ್ಟಿ ನಾಗೇಂದ್ರ ಅವರಿಂದ ರಾಜೀನಾಮೆ ಪಡ್ಕೊಂಡು ಈ ರಾಜ್ಯದ ಏನು ವಾಲ್ಮೀಕಿ ಸಮುದಾಯ ಇದೆ, ಎಸ್ ಟಿ ಸಮುದಾಯ, ಯಾರ ಕಲ್ಯಾಣಕ್ಕಾಗಿ ಈ ವಾಲ್ಮೀಕಿ ನಿಗಮವನ್ನ ಸೃಜಿಸಲಾಗಿದೆಯೋ ಆ ಜನಗಳ ಆಕ್ರೋಶಕ್ಕೆ ತುತ್ತಾಗಬೇಕಾಗುತ್ತೆ ಎನ್ನುವಂತ ಕಾರಣಕ್ಕೆ ನಾಗೇಂದ್ರ ಅವರ ಬಲಿ ಕೊಟ್ಟು ತಾನು ಅವರ ಕಣ್ಣಲ್ಲಿ ಅವರಿಗೆ ನ್ಯಾಯ ಕೊಡುವಂತ ಸಾಮಾಜಿಕ ಅಥವಾ ಸಾಮಾಜಿಕ ನ್ಯಾಯದ ಅಧಿಕಾರನಾಗಿ ನಾನು ಮುಂದುವರಿಬೇಕು ಅನ್ನುವಂತ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ವಿಚಾರ ಅಧಿಕಾರಿಗಳ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಅಥವಾ ಐದಾರು ದಿನಗಳ ಹಿಂದೆ ಇರಬಹುದು, ಶಿವಕುಮಾರ್ ಅನ್ನುವಂತ ಒಬ್ಬ ಮುಖ್ಯಮಂತ್ರಿಯ ಕಚೇರಿನಲ್ಲಿ ಕೆಲಸ ಮಾಡುವಂತ ಅಥವಾ ಮುಖ್ಯಮಂತ್ರಿ ಕಚೇರಿನಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳ ಮೇಲೆ ಹಿಡಿತ ಹೊಂದಿರುವಂತ ಶಿವಕುಮಾರ್ ಅನ್ನುವಂತ ಒಬ್ಬ ವ್ಯಕ್ತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಕರೆದಿದ್ರು ಅನ್ನುವಂಥದ್ದು. ಅವರು ಆ ಶಿವಕುಮಾರ್ ಅನ್ನುವಂಥ ವ್ಯಕ್ತಿ ಮುಖ್ಯಮಂತ್ರಿ ಕಚೇರಿನಲ್ಲಿ ಕೆಲಸ ಮಾಡ್ತಾರೆ ಅಂತ ಅಂದ್ರೆ ಸಹಜವಾಗಿ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿದ್ದಾರೆ ಅನ್ನುವಂಥದ್ದು. ಮತ್ತೆ ಆ ಅವರನ್ನ ವಿಚಾರಣೆಗೆ ಕರೆದಿದ್ದನ್ನ ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ರೆಕಾರ್ಡ್ ಮಾಡ್ಕೊಳ್ಳದೇನೆ ಅವರನ್ನ ಬಿಟ್ಟು ಕಳುಹಿಸಿದ್ದಾರೆ, ಅದನ್ನ ಅವರನ್ನ ಬಂಧಿಸಿದಾರಾ ಇತ್ಯಾದಿ ಅಂತ ಅನ್ನುವಂಥದ್ದನ್ನ ಹೇಳ್ತಾ ಇಲ್ಲ. ಇದನ್ನ ನಾವು ಗಮನಿಸಬೇಕಾಗಿದೆ.
ಒಂದು ಕಡೆ ನಾಗೇಂದ್ರ ಅವರನ್ನ ಕೇವಲ ಅವರು ತಪ್ಪಿತಸ್ಥರಾಗಿದ್ದಾರೆ ಅಂತ ಗೊತ್ತಾದಂತ ಮುಖ್ಯಮಂತ್ರಿಗಳು ಎಸ್ ಐ ಟಿಗೆ ನಿರ್ದೇಶನ ನೀಡಿ ನಾಗೇಂದ್ರ ಅವರನ್ನ ಬಂಧಿಸಿ ಇನ್ನೂ ಒಂದು ರೀತಿಯಲ್ಲಿ ಇನ್ನೂ ವಿಸ್ತೃತವಾದಂತಹ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಈಗ ನಾಗೇಂದ್ರ ಅವರನ್ನ ಕೇವಲ ತಲೆದಂಡ ತೆಗೆದುಕೊಳ್ಳಲಾಗಿದೆ. ಯಾವ ಆಧಾರದ ಮೇಲೆ? ಕೇವಲ ನಾಗೇಂದ್ರ ಅವರನ್ನ ಕೇವಲ ರಾಜೀನಾಮೆ ಪಡೆದ್ರೆ ಅವ್ರು ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಆಯಿತು ಅಂತ ಮುಖ್ಯಮಂತ್ರಿಗಳು ಭಾವಿಸಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಕರ್ನಾಟಕ ರಾಜ್ಯದ ಜನಗಳ ಎದುರುಗಡೆ ಕೆ ಆರ್ ಎಸ್ ಪಕ್ಷ ಇಡ್ತಾ, ಇದನ್ನ ಮುಖ್ಯಮಂತ್ರಿಗಳ ಎದುರುಗಡೆ ಕೂಡ ಇಡ್ತೀವಿ. ಇದು ನಿಮ್ಮ ನ್ಯಾಯದ ಕಲ್ಪನೆನ, ನ್ಯಾಯದ ಪರಿಕಲ್ಪನೆ ಅಂದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಅಂತ ಅಂದ್ರೆ ಆತನನ್ನ ತನ್ನ ಜವಾಬ್ದಾರಿಯುತವಾದಂತಹ ಸ್ಥಾನದಿಂದ ಬಿಡುಗಡೆ ಮಾಡೋದು ಅಷ್ಟೇನೆ, ಅಥವಾ ಅವರನ್ನು ಕಾನೂನಿನ ವ್ಯಾಪ್ತಿಗೆ ತಂದು ತಪ್ಪು ಮಾಡಿದ್ರೆ ಶಿಕ್ಷೆಯನ್ನ ಕೊಡಿಸಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿರುವಂತಹ ಹಲವಾರು ಅಂಬೇಡ್ಕರ್ ನಿಗಮ ಇರಬಹುದು, ಬೇರೆ ಬೇರೆ ಜಾತಿ ಜನಾಂಗಗಳನ್ನ ಬೋವಿ ನಿಗಮ ಇರಬಹುದು, ಬೇರೆ ಬೇರೆ ಕಾಡುಗೊಲ್ಲರ ನಿಗಮಗಳಿರ್ಬೋದು, ಈ ರೀತಿ ಏನೇನೆಲ್ಲ ನಿಗಮಗಳಿದಾವೆ, ವಕ್ಫ್ ಬೋರ್ಡು, ಬೇರೆ ಜಾ ಒಂದು ಹಿಂದುಳಿದ ಸಮುದಾಯಗಳ ಜನಗಳ ಕಲ್ಯಾಣವನ್ನ ಮಾಡ್ತೀವಿ ಅಂತ ಹೇಳಿ ಸೃಷ್ಟಿಸಿ ನಿಗಮಗಳನ್ನ ಸೃಷ್ಟಿಸಿ ಆ ಜಾತಿಯ ಜನಗಳನ್ನ ಜನಗಳ ಕಣ್ಣೊರೆಸಲಿಕ್ಕೆ ಮಾಡಿ ಅವರನ್ನು ಬೆಂಬಲವನ್ನ ಪಡೆದುಕೊಳ್ಳೋಕೆ ಮಾಡ್ತಾ ಇರುವಂತಹ ಇಂಥ ಏನೋ ಹಲವಾರು ನಿಗಮಗಳಿದಾವೆ.
ಬೋವಿ ನಿಗಮ, ವಕ್ಫ್ ಬೋರ್ಡು.
ಈ ಎಲ್ಲಾ ನಿಗಮಗಳಲ್ಲೂ ಕೂಡ ಇಂಥದೇ ಅಕ್ರಮಗಳು ನಡೀತಾ ಇದ್ರು ಬೆಳಕಿಗೆ ಬಂದಾಗ ಮಾತ್ರ ಅಂತ ಅವರ ರಾಜೀನಾಮೆ ಪಡೆಯೋದು, ಮುಂದೆ ಹೋಗುವಂತದ್ದು ಮಾಡೋದ್ರಿಂದ ಆಡಳಿತ ವ್ಯವಸ್ಥೆ ಸರಿದಾರಿಗೆ ಬರುತ್ತಾ ಅನ್ನುವಂಥದ್ದನ್ನ ಕೆ ಆರ್ ಎಸ್ ಪಕ್ಷ ಈ ಸಂದರ್ಭದಲ್ಲಿ ಎತ್ತುತ್ತಾ ಇದೆ. ಹಾಗಾಗಿ ನಾಗೇಂದ್ರ ಅವರ ಬಂಧನ ಆಗ್ಬೇಕು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸ್ತಾ ಇದೆ. ನೀವು ನಿಜವಾಗಿಯೂ ಪಾರದರ್ಶಕ ಆಡಳಿತ ಕೊಡಬೇಕು ಅನ್ನುವಂಥದ್ದಿದ್ರೆ, ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡಬೇಕು ಅಂತ ಅನ್ನುವಂಥದ್ದು ಸಿದ್ದರಾಮಯ್ಯನವರಿಗಿದ್ರೆ, ಯಾವ ಸಿದ್ದರಾಮಯ್ಯನವರವರು ಹಿಂದೆ ಬಿಜೆಪಿ ಸರ್ಕಾರ ಈ ರಾಜ್ಯವನ್ನ ಅಕ್ಷರಶಃ ಲೂಟಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಇದು ಪೇಟಿಎಂ ಗವರ್ಮೆಂಟು, ಪೇಟಿಎಂ ಸಿಎಂ ಅಂತ ಅನ್ನುವಂಥದ್ದನ್ನ ದೊಡ್ಡದು ಮಾಡಿ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡ್ತಾ ಇದೆ ಅಂತ ಹೇಳಿ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರದ ವಿಚಾರಗಳನ್ನ ಈ ರಾಜ್ಯದ ಜನಗಳ ಮುಂದೆ ತಂದು ನಾವು ಭ್ರಷ್ಟಾಚಾರ ಮಾಡೋದಿಲ್ಲ, ನಮ್ಗೆ ಅಧಿಕಾರ ಕೊಡಿ ಅಂತ ಹೇಳಿ ಅಧಿಕಾರವನ್ನ ಹಿಡಿದಿರುವಂತಹ ಸಿದ್ದರಾಮಯ್ಯನವರು ಇದನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿಸಿ ನ್ಯಾಯ ಕೊಡಬೇಕು ಅಂತಿದ್ದಾರೋ ಅಥವಾ ಜನಗಳ ಕಣ್ಣೊರೆಸುವಂತ ಕೇವಲ ತಮ್ಮ ಮಾತುಗಳಿಂದ ಈ ಜನಗಳನ್ನ ಯಾಮಾರಿಸಬೇಕು ಅಂತಿದ್ದಾರೋ ಅಂತ ಅನ್ನುವಂಥದ್ದನ್ನ ಈ ರಾಜ್ಯ ಜನ ಪ್ರಶ್ನೆ ಮಾಡಬೇಕು ಮತ್ತು ಸಿದ್ದರಾಮಯ್ಯನವರು ಇದನ್ನ ಜನಗಳ ಮುಂದೆ ಇಡಬೇಕು. ಹಾಗಾಗಿ ಮೊದಲಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾಗೇಂದ್ರ ಅವರ ಬಂಧನ ಆಗಬೇಕು ಅಂತ ಅನ್ನುವಂತಹ ಆಗ್ರಹವನ್ನ ಮಾಡುತ್ತೆ. ಇದೇ ಸಂದರ್ಭದಲ್ಲಿ ಎರಡು ತನಿಖೆ ನಡೀತಾ ಇದೆ. ಕರ್ನಾಟಕ ಸರ್ಕಾರ ನೇಮಕ ಮಾಡಿರುವಂತಹ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ ಅದು ಒಂದು ಕಡೆಯಿಂದ ತನಿಖೆ ಮಾಡ್ತಾ ಇದೆ. ಹಾಗೆ ಬ್ಯಾಂಕ್ನವರು ಅಲ್ಲಿ ಹಣ ದುರ್ಬಳಕೆ ಆಗಿರುವಂತದ್ದು ಮತ್ತೆ ಬ್ಯಾಂಕನ್ನೇ ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡಿಕೊಂಡಿರುವಂತಹ ಬ್ಯಾಂಕಿನ ಅಧಿಕಾರಿಗಳ ಮೇಲೆ ಅದು ನೀಡಿರುವಂತಹ ದೂರಿನ ಅನ್ವಯ ನಡೀತಾ ಇರುವಂತಹ ತನಿಖೆ ಏನಿದೆ ಸಿಬಿಐ ತನಿಖೆ. ಈ ಸಿಬಿಐ ತನಿಖೆ ಎರಡು ತನಿಖೆಗಳು ನಡೆಯೋದ್ರಿಂದ ಒಂದು ಎಸ್ ಐ ಟಿ ತನಗೆ ಬೇಕಾದವ್ರನ್ನ ಆ ತನಿಖೆಯ ಹಂತದಲ್ಲೇನೆ ಕೆಲವೊಂದು ತಪ್ಪು ದಾಖಲಾತಿಗಳನ್ನ ಪಡೆದು ಅವರನ್ನ ಬಚಾವ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ನೇರವಾಗಿ ಸಿಬಿಐ ತನಿಖೆ ಮಾಡಬೇಕು. ಸಿಬಿಐ ತನಿಖೆ ಮಾಡೋದ್ರ ಜೊತೆಗೆ ಇವತ್ತು ಯಾವ ಸ್ಥಿತಿ ಇದೆ ಅಂತ ನಮಗೆ ಗೊತ್ತಿದೆ. ರಾಜಕಾರಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಬಹುದು. ಯಾವ ಕಾರಣಕ್ಕೆ ಅಂದ್ರೆ ಈ ನೆಕ್ಕುಂಟೆ ನಾಗರಾಜು ಅಂತ ಅನ್ನುವಂಥವ್ರು ಯಾರಿದ್ದಾರೆ, ಇವರು ಹಿಂದೆ ಮಂತ್ರಿಯಾಗಿದ್ದಂತ ಶ್ರೀರಾಮುಲು ಅವರ ಆಪ್ತ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಈ ಕಳಂಕ ಈ ಏನಿದೆ ಇದು ಕೇವಲ ಕಾಂಗ್ರೆಸ್ ಸರ್ಕಾರದಲ್ಲೇ ಅಲ್ಲ, ಹಿಂದಿನ ಸರ್ಕಾರದಿಂದ ನಡ್ಕೊಂಡು ಬರ್ತಾ ಇದೆ. ಈ ನೆಕ್ಕುಂಟೆ ನಾಗರಾಜು ಅಂತ ಅನ್ನುವಂಥವ್ರು ಈ ತರ ನಿಗಮ ಮಂಡಳಿಗಳ ಹಣವನ್ನ ದುರ್ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ಎತ್ತದ ಕೈ, ಅದಕ್ಕೆ ಬೇಕಾಗಿರುವಂತಹ ಪ್ಲಾನ್ಗಳನ್ನ, ಐಡಿಯಾಗಳನ್ನ ಕೊಡುವಂತವ್ರು ಅಂತ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಹಾಗಾಗಿ ಅಲ್ಲಿ ಕೇಂದ್ರದಲ್ಲಿ ಈಗ ಬಿಜೆಪಿ ಸರ್ಕಾರ ಮತ್ತೆ ಇರೋದ್ರಿಂದ ತಮ್ಮ ಪಕ್ಷದಲ್ಲಿರುವಂತಹ ಮುಖಂಡನ ತೇಜೋವಧೆ ಆಗುತ್ತೆ ಅಥವಾ ಆತನ ನಮ್ಮ ಬಂಡವಾಳ ಈಚೆ ಬರುತ್ತೆ ಅಂತ ಅನ್ನುವಂಥ ಕಾರಣಕ್ಕೆ ಸಿಬಿಐ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುತ್ತೆ ಎನ್ನುವಂಥದ್ದಿಲ್ಲ. ಹಾಗಾಗಿ ನ್ಯಾಯಾಂಗದ ಸುಪರ್ದಿನಲ್ಲಿ ಸಿಬಿಐ ತನಿಖೆ ಆಗ್ಬೇಕು ಅಂತ ಅನ್ನುವಂಥದ್ದು ಕೆ ಆರ್ ಎಸ್ ಪಕ್ಷದ ಆಗ್ರಹ ಆಗಿದೆ. ಹಾಗಾದಾಗ ಮಾತ್ರ ಈ ತನಿಖೆ ಸರಿಯಾದ ರೀತಿಯಲ್ಲಿ ಒಂದು ನ್ಯಾಯಯುತವಾದಂತಹ ರೀತಿಯಲ್ಲಿ ಸುಮಾರಾಗಿ ತಕ್ಕ ಮಟ್ಟಿಗೆ ಆದ್ರೂ ತನಿಖೆ ಆಗೋದಕ್ಕೆ ಅವಕಾಶ ಆಗುತ್ತೆ. ನಾವು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಪದೇ ಪದೇ ಒಂದು ವಿಚಾರವನ್ನು ಹೇಳ್ತಾ ಇದೆ, ಸಿದ್ದರಾಮಯ್ಯನವರು ಕೂಡ ಈ ವಿಚಾರದಲ್ಲಿ ರಾಜೀನಾಮೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ನಾವು ಯಾಕೆ ಇದನ್ನ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ. ಯಾವ ಕಾರಣಕ್ಕೆ? ಸುಮಾರು ಆರೇಳು ತಿಂಗಳುಗಳ ಹಿಂದೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಡೀ ರಾಜ್ಯಾದ್ಯಂತ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಮುಖೇನ ಮತ್ತೆ ನೇರವಾಗಿ ವಿಧಾನಸೌಧಕ್ಕೆ ಹೋಗಿ ನಮ್ಮ ಪಕ್ಷದವರು ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಕಚೇರಿಗೆ ಪಾರದರ್ಶಕ ಆಡಳಿತವನ್ನ ಜಾರಿಗೆ ತನ್ನಿ, ನೀವು ಪಾರದರ್ಶಕ ಆಡಳಿತವನ್ನು ಜಾರಿಗೆ ತನ್ನುವ ತರುವಂತಹ ತಂತ್ರಜ್ಞಾನದ ಸಂದರ್ಭದಲ್ಲಿ ನಾವು ಇವತ್ತು ಈ ರಾಜ್ಯ ಇದೆ ಅಂದ್ರೆ ಪ್ರತಿ ಇಲಾಖೆಯಲ್ಲಿ ನಡೆಯುವಂತಹ ಆರ್ಥಿಕ ವ್ಯವಹಾರಗಳೆಂದರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಅಂತ ನಾವೇನ್ ಕರಿತೀವಿ, ಈ ಟ್ರಾನ್ಸಾಕ್ಷನ್ಸ್ ಗಳನ್ನ ಅವು ಅಂದಂದೇ ಅದನ್ನ ಇಲಾಖೆಯ ಅಥವಾ ಸಂಬಂಧಪಟ್ಟಂತ ಕಚೇರಿಯ ವೆಬ್ಸೈಟ್ ನಲ್ಲಿ ನೀವು ಅದನ್ನ ಹಾಕಿ. ಇವತ್ತು ಪ್ರತಿಯೊಂದು ಹಣ ಹತ್ತಾರು ಕೋಟಿ ಹಣ ಟ್ರಾನ್ಸ್ಫರ್ ಆಗ್ಬೇಕು ಅಂದ್ರೆ ಅದು ಆನ್ಲೈನ್ ಟ್ರಾನ್ಸ್ಫರ್ ಆಗುತ್ತೆ, ಅದು ಕ್ಯಾಶ್ ಅಲ್ಲಿ ಆಗೋದಿಲ್ಲ. ಆನ್ಲೈನ್ ಅಲ್ಲಿ ಟ್ರಾನ್ಸ್ಫರ್ ಆಗಿರುವಂತಹ ಹಣದ ಮಾಹಿತಿಯನ್ನ ಒಂದು ಅರ್ಧ ಗಂಟೆ ಒಂದು ಗಂಟೆಗೆ, ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ಮಾಡಿದ್ದನ್ನ ನಾಲ್ಕೂವರೆ ಐದು ಗಂಟೆಗೆ ಕಡೆನಲ್ಲಿ ಹಾಕೋದು, ಇಲ್ಲ ಅವತ್ತಾಗಿಲ್ಲ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹಾಕ್ಬೋದಾಗಿರುವಂತ ಕೆಲಸವನ್ನ ಮಾಡಿ. ಪ್ರತಿ ಮಾಹಿತಿ ಯಾವ ನಿಗಮಕ್ಕೆ, ಯಾವ ಅಧಿಕಾರಿಗೆ ಇಂಥ ಸಂಬಳ ಇಷ್ಟೊತ್ತು ತಕೊಂಡ ಅಥವಾ ಇಂಥ ಕಾರಣಕ್ಕೆ ಇಂಥ ಗುತ್ತಿಗೆದಾರರಿಗೆ ಹಣ ಮಂಜೂರಾಗಿದೆಯಾ ಅನ್ನುವಂತ ಎಲ್ಲ ಮಾಹಿತಿಯನ್ನ ಈ ರಾಜ್ಯ ಜನ ನೋಡುವಂತದ್ದಾದ್ರೆ ಅಕ್ರಮ ಮಾಡುವಂತವರಿಗೆ, ಅನ್ಯಾಯ ಮಾಡುವಂತವರಿಗೆ ಒಂದು ರೀತಿಯಲ್ಲಿ ಭಯ ಬಂದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುವಂತ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಪಾರದರ್ಶಕ ಆಡಳಿತವನ್ನ ಜಾರಿಗೆ ತನ್ನಿ, ಇಂಥದ್ದೊಂದನ್ನ ನೀವು ಮಾಡಿ ಅಂತ. ಬಹುತೇಕ ಈಗ ಹಲವಾರು ಇಲಾಖೆಗಳಲ್ಲಿ ಇದೆ ಇದು. ಆದ್ರೆ ಇದನ್ನ ನಾಮಕಾವಸ್ಥೆಗೆ ಜನಗಳಿಗೆ ಹೇಳಿ ಕಣ್ಣೊರೆಸೋದಕ್ಕೆ ಇಟ್ಕೊಂಡಿದ್ದಾರೆ ಹೊರತು ನಿಜವಾಗಿಯೂ ಈ ರಾಜ್ಯದ ಜನಗಳಿಗೆ ಅಗತ್ಯ ಇರುವಂತ ಜನಗಳಿಗೆ ಅನುಕೂಲ ಆಗ್ಬೇಕು, ಮತ್ತೆ ಈ ರಾಜ್ಯದ ಜನ ಕಟ್ತಾ ಇರುವಂತಹ ತೆರಿಗೆ ಹಣ ಏನಿದೆ ಅದು ಅರ್ಹರಿಗೆ ತಲುಪಬೇಕು, ಸರಿಯಾದ ರೀತಿಯಲ್ಲಿ ಯೋಜನೆಗಳು ಕಾರ್ಯರೂಪಕ್ಕೆ ಬರಬೇಕು ಅನ್ನುವಂಥದ್ದಾದ್ರೆ ಇದನ್ನ ಮಾಡ್ಬೇಕಾಗುತ್ತೆ. ಇದನ್ನ ಮುಖ್ಯಮಂತ್ರಿಗಳು ಮಾಡಿಲ್ಲ. ನಾನು ಏನನ್ನ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಸುಲಭವಾಗಿ ಮಾಡಬಹುದಾಗಿರುವಂತದ್ದನ್ನ ಮುಖ್ಯಮಂತ್ರಿಗಳು ಮಾಡೋದಕ್ಕೆ ಯಾಕೆ ಹಿಂದೇಟಾಗ್ತಾ ಇದ್ದಾರೆ? ಯಾಕೆ ಅಂದ್ರೆ ನಾವು ಊಹೆ ಮಾಡ್ಬೋದು, ಯಾರು ಬೇಕಾದ್ರೂ ಊಹೆ ಮಾಡ್ಬೋದು ಇದನ್ನ. ಯಾವ ಕಾರಣಕ್ಕೆ ಅಂದ್ರೆ, ನಮ್ಮ ಪಕ್ಷದಲ್ಲಿರುವಂತಹವರು ಶಾಸಕರಿರ್ಬೋದು, ಸಚಿವರುಗಳಿರ್ಬೋದು, ನಿಗಮ ಮಂಡಳಿಗಳ ಅಧ್ಯಕ್ಷರುಗಳಿರ್ಬೋದು, ಅವರು ಭ್ರಷ್ಟಾಚಾರ ಮಾಡ್ತಾರೆ. ಇವ್ರು ಭ್ರಷ್ಟಾಚಾರ ಮಾಡೋದು ಜಗಜ್ಜಾಹೀರಾಯ್ತು ಅಂತ ಅಂದ್ರೆ ಅದನ್ನ ನಾವು ಬಹಿರಂಗವಾಗಿ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಭ್ರಷ್ಟಾಚಾರ ಮಾಡಿಕೊಳ್ಳಿ, ಅದು ಜನಗಳಿಗೆ ಗೊತ್ತಾಗಬಾರದು ಅನ್ನುವಂಥ ಏಕೈಕ ಕಾರಣಕ್ಕೆ ಮುಖ್ಯಮಂತ್ರಿಗಳು ಕೂಡ ಪಾರದರ್ಶಕ ಆಡಳಿತ ಜಾರಿಗೆ ಬರಬಾರದು, ಅದನ್ನು ತಡಿಬೇಕು ಅಂತ ಅನ್ನುವಂಥ ಉದ್ದೇಶವನ್ನ ಹೊಂದಿದ್ದಾರೆ ಅನ್ನುವಂತ ಅನುಮಾನವನ್ನ ನಾವು ವ್ಯಕ್ತಪಡಿಸಬಹುದಾಗಿದೆ. ಇದರಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆ ನೆಕ್ಕುಂಟೆ ನಾಗರಾಜ್ ಅಂತ ಅನ್ನುವಂಥವರು D C M D K Shivakumar ಜೊತೆನಲ್ಲಿ, ಮುಖ್ಯಮಂತ್ರಿಗಳ ಜೊತೆನಲ್ಲೆಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ನುವಂಥದ್ದು. ಶಿವಕುಮಾರ್ ಅಂತ ಅನ್ನುವಂತ ಒಬ್ಬ ಅಧಿಕಾರಿನ, ಸರ್ಕಾರಿ ನೌಕರನ, ಯಾರಾತ ಆತನ ಆತ ಯಾವ ತನ್ನ ಅಫಿಷಿಯಲ್ ಕೆಪಾಸಿಟಿ ಮೇಲೆ ಆತ ಕೆಲಸ ನಿರ್ವಹಿಸ್ತಾ ಇದ್ದಾನೆ ಅಂತ ಅನ್ನುವಂಥದ್ದನ್ನ ಬಿಡುಗಡೆ ಮಾಡಬೇಕು. ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶಿವಕುಮಾರನ್ನ ಕರೆದು ಅದರಿಂದ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ರು, ಅದನ್ನ ಅಧಿಕೃತವಾಗಿ ತಮ್ಮ ತನಿಖೆಯ ತನಿಖೆಯ ಭಾಗವಾಗಿ ಅದನ್ನ ಪರಿಗಣಿಸಿಲ್ಲ ಅಂತ ಅನ್ನುವಂಥದ್ದು ಅಧಿಕಾರಿಗಳ ವಲಯದಲ್ಲಿ ಈಗ ಆಲ್ರೆಡಿ ಗೊತ್ತಾಗ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಅಕ್ರಮಗಳು, ಅನ್ಯಾಯಗಳು ಎಲ್ಲ ಆಗ್ತಾ ಇರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ಈ ತರ ನಿಗಮ ಮಂಡಳಿಗಳ ಹಣವನ್ನು ಲಪಟಾಯಿಸುವಂತವರಿಗೆ ಒಂದು ರಹದಾರಿಯನ್ನ ತೆರೆದು ಬಿಡುತ್ತೆ. ಅದಾಗಬಾರದು ಅಂತ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದರಲ್ಲಿ ರಾಜೀನಾಮೆ ಕೊಡಬೇಕಾಗುತ್ತೆ. ಕರ್ನಾಟಕ ರಾಜ್ಯ ಜನಗಳ ಪರವಾಗಿ ಇವತ್ತು ನ್ಯಾಯ ಕೇಳೋದಕ್ಕೆ ಯಾರ್ಯಾರೆಲ್ಲ ಈ ತರ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೋ, ಯಾರಿಗೆ ಈ ಹಣ ತಲುಪಬೇಕಾಗಿದೆಯೋ, ಯಾರು ಅರ್ಹರಿದ್ರು ಬಡ ಜನಗಳು, ವಾಲ್ಮೀಕಿ ಸಮುದಾಯದ ಕೋಟಿಗಟ್ಟಲೆ ಲಕ್ಷಾಂತರ ಜನಗಳಿಗೆ ತಲುಪಬೇಕಾಗಿದ್ದಂತ ಹಣ ಅದು. ಅವರ ಅವರ ಮಕ್ಕಳುಗಳ ವಿದ್ಯಾಭ್ಯಾಸಕ್ಕೆ, ಅವರಿಗೆ ಅವ್ರಿಗೇನೋ ಸಮಸ್ಯೆ ಆದಂತ ಸಂದರ್ಭದಲ್ಲಿ, ರೋಗ ರುಜಿನ ಬಂದಂತ ಸಂದರ್ಭದಲ್ಲಿ ಅವರಿಗೆ ತಲುಪಬೇಕಾಗಿದ್ದಂತ ಹಣ ಇದು. ಇಂಥ ಲಕ್ಷಾಂತರ ಜನ ವಾಲ್ಮೀಕಿ ಸಮುದಾಯಕ್ಕೆ ಮಾಡ್ತಾ ಇರುವಂತಹ ಅನ್ಯಾಯ ಇದು. ಹಾಗಾಗಿ ಇದರ ಹೊಣೆಗಾರಿಕೆಯನ್ನ, ನೈತಿಕ ಹೊಣೆಗಾರಿಕೆಯನ್ನ ಹೊರಬೇಕು. ನಾಗೇಂದ್ರ ಅವರನ್ನ ಮಂತ್ರಿಯನ್ನಾಗಿ ಇಟ್ಕೊಂಡು ನಾಗೇಂದ್ರ ಅವರ ಯೋಗ್ಯತೆ ಏನು ಅಂತ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿರುವಂತಹ ಸಿದ್ದರಾಮಯ್ಯ ಇವತ್ತು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಇವತ್ತು ನೈತಿಕತೆ ಇಲ್ಲ. ಇದನ್ನೆಲ್ಲ ಗಮನಿಸೇನೆ ಇವರಿಷ್ಟೆಲ್ಲ ಭಾಗ್ಯಗಳನ್ನ ಈ ರಾಜ್ಯ ಜನಗಳಿಗೆ ಕೊಡ್ತಾ ಇದ್ದೀವಿ, ನಾವು ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದೀವಿ, ಪಂಚ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈ ರಾಜ್ಯ ಜನ ಕಾಂಗ್ರೆಸ್ಗೆ ಇಲ್ಲಿ ಸಪೋರ್ಟ್ ಮಾಡಿಲ್ಲ ಅಂತ ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಳ್ಬೇಕು. ಹಾಗಾಗಿ ಇವೆಲ್ಲ ಕಾರಣಗಳಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಮತ್ತೆ ಎಸ್ ಐ ಟಿ ನಾಗೇಂದ್ರ ಅವರನ್ನ ಬಂಧಿಸಬೇಕು. ಕೇವಲ ಅವರನ್ನ ಬಿಡುಗಡೆ ಮಾಡೋದ್ರಿಂದ ಸಾಕಾಗೋಲ್ಲ. ಇದು ಇದೊಂದು ಪರಿಪಾಠ ಆಗ್ಬಿಟ್ಟಿದೆ. ಸರ್ಕಾರಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದರೆ, ಅನ್ಯಾಯ ಮಾಡಿದ್ರೆ ಮೇಲ್ನೋಟಕ್ಕೆ ಅವ್ನು ಮೇಲ್ನೋಟಕ್ಕೆ ಅನ್ಯಾಯ ಮಾಡಿದಾನೆ ಅಂತ ಅಂದ್ರೂ ಅದನ್ನ ಸಸ್ಪೆಂಡ್ ಮಾಡೋದಷ್ಟೇ, ಒಂದ್ ಎರಡು ತಿಂಗಳು ಮೂರು ತಿಂಗಳ ಕಾಲ ಇದಾಗೋಗಿದೆ. ಸಸ್ಪೆನ್ಷನ್ ಅಥವಾ ಇದನ್ನ ಬಿಡುಗಡೆ ಮಾಡೋದು ಅದು ಶಿಕ್ಷೆ ಆಗೋದಿಲ್ಲ. ಸರಿಯಾದ ರೀತಿಯಲ್ಲಿ ನ್ಯಾಯವನ್ನ ಯಾರಿಗೆ ಅನ್ಯಾಯ ಆಗಿದೆಯೋ ಲಕ್ಷಾಂತರ ಜನ ವಾಲ್ಮೀಕಿ ಜನಾಂಗದ, ಎಸ್ ಟಿ ಜನಾಂಗದ ಜನಗಳಿಗೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಇಂಥವ್ರಿಗೆ ಅನ್ಯಾಯ ಆಗಬಾರದು ಅಂತ ಅಂದ್ರೆ ಇವರ ಬಂಧನ ಆಗ್ಬೇಕು, ಅವರನ್ನ ತೀವ್ರವಾದಂತಹ ವಿಚಾರಣೆಗೆ, ತನಿಖೆಗೆ ಒಳಪಡಿಸಬೇಕು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸುತ್ತೆ. ಮಾಡಿಲ್ಲ ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವಿಚಾರದಲ್ಲಿ ಹೋರಾಟವನ್ನ ತೀವ್ರಗೊಳಿಸುತ್ತೆ ಅಂತ ಹೇಳಿ ನೇರಾ ನೇರ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನ ಈ ಮುಖಾಂತರ ಕೆ ಆರ್ ಎಸ್ ಪಕ್ಷ ನೀಡ್ತಾ ಇದೆ. ಆಯ್ತಲ್ವಾ?
ಇಲ್ಲಿ ಇನ್ನೊಂದು ವಿಚಾರ, ಆ ಮೊನ್ನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಣಕಾಸು ಖಾತೆಯನ್ನ ಹೊಂದಿದ್ದಾರೆ. ಅವ್ರಿಗೆ ಒಟ್ಟಾರೆ ಹಣಕಾಸಿನ ಪರಿಸ್ಥಿತಿ ಏನು ಎತ್ತ ಅಂತ ಅಂದ್ಬಿಟ್ಟು ತಿಳಿದೇ ಇರುತ್ತೆ. ಎಲ್ಲಿ ಎಷ್ಟು ಏನಾಗ್ತಿದೆ, ಏನು ಯಾವ ನಿಗಮದಲ್ಲಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಒಂದಷ್ಟು ಡೇಟಾ ಸ್ಟಾಟಿಸ್ಟಿಕ್ಸ್ ಗೊತ್ತಿರಲೇಬೇಕು.
ಗೊತ್ತಿರಲೇಬೇಕು.
ಇಲ್ಲದೆ ಇದ್ರೆ ಅವ್ರ ಅವ್ರ ಖಾತೆಯನ್ನು ನಿರ್ವಹಣೆ ಮಾಡೋದಕ್ಕೆ ಅನರ್ಹರು.
ಹೌದು,
ಇಂಥದ್ರಲ್ಲಿ ಆ ಕಳೆದ ವರ್ಷ ಒಂದು ಸರ್ಕ್ಯುಲರ್ನ ಹೊರಡಿಸಿರ್ತಾರೆ, ಒಂದು ಸೂಚನೆ ಕೊಟ್ಟು ಎಲ್ಲಾ ನಿಗಮ ಮಂಡಳಿಗಳಿಗೆ ಆ ಯಾವ ಬ್ಯಾಂಕ್ಗಳಲ್ಲೂ ಕೂಡ ಖಾತೆಯನ್ನ ಇರಬಾರ್ದು ಇರಬಾರ್ದು ಅವನ್ನೆಲ್ಲ ಸ್ಥಗಿತ ಮಾಡಬೇಕು. ಅದನ್ನ ರಾಜ್ಯದ ಖಜಾನೆಯಲ್ಲಿ ಏನು ಸ್ಟೇಟ್ ಟ್ರೆಜರಿ, ಹುಜೂರ್ ಟ್ರೆಜರಿ ಅಂತ ಹೇಳ್ತಾರೆ, ಅದರಲ್ಲಿ ಜಮೆ ಮಾಡಬೇಕು, ಅದ್ರ ಮೂಲಕನೇ ಎಲ್ಲ ನಿರ್ವಹಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾರೆ. ಆದ್ರೂ ಕೂಡ ಇವತ್ತೊಂದು ವರದಿ ಬಂದಿದೆ, ಸಾವಿರದ ಏಳ್ನೂರು ಕೋಟಿ ಚಿಲ್ಲರೆ ಹಣ ಸರ್ಕಾರಿ ವಲಯದ ಮತ್ತೆ ಇತರ ಖಾಸಗಿ ವಲಯದ ಬ್ಯಾಂಕ್ಗಳಲ್ಲಿ ಇವತ್ತಿಗೂ ಕೂಡ ಇದೆ. ಇಷ್ಟೊಂದು ಹಣ, ಈ ಮಟ್ಟದ ಹಣ ಒಂದು ವ್ಯವಸ್ಥೆಯನ್ನ ಒಂದು ಪಾರದರ್ಶಕವಾಗಿ, ಒಂದು ಆಡಳಿತಾತ್ಮಕವಾಗಿ ನಿರ್ವಹಣೆ ಮಾಡುವಂತ ಒಂದು ವ್ಯವಸ್ಥೆಯನ್ನ ರೂಪಿಸಿರುವಂತಹ ಸಂದರ್ಭದಲ್ಲೂ ಕೂಡ ಇವರಿಗೆ ಇನ್ನೂ ಒಂದು ವರ್ಷ ಆದ್ರೂ ಕೂಡ ಬ್ಯಾಂಕ್ಗಳಲ್ಲಿ ಈ ಖಾತೆಗಳನ್ನ ನಿರ್ವಹಣೆ ಮಾಡೋದಕ್ಕೆ ಯಾಕೆ ಬಿಟ್ರಿ? ಸರ್ಕಾರ ತಮ್ಮದೇ ಇಲಾಖೆಯ ಆದೇಶವನ್ನ ಇಲ್ಲಿ ತನಕ ಬೇರೆ ನಿಗಮ ಮಂಡಳಿಗಳು, ಇಲಾಖೆಗಳು ಯಾಕೆ ನಿರ್ವಹಣೆ ಮಾಡಿಲ್ಲ? ಇದು ಮುಖ್ಯಮಂತ್ರಿಯ ವಿಫಲತೆ ಅಲ್ವಾ? ಇವರು ಯಾವ ರೀತಿ ಕೆಲಸ ಮಾಡ್ತಾರೆ? ಇದು ರಾಜ್ಯದ ಜನತೆ ಮುಂದೆ ಇರುವಂತ ಪ್ರಶ್ನೆ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೇಳ್ತಾ ಇರುವಂತ ಪ್ರಶ್ನೆ. ಇದಕ್ಕೆ ಮುಖ್ಯಮಂತ್ರಿಗಳು ನೇರವಾಗಿ ಹೊಣೆಗಾರರು. ಆ ಕಾರಣದಿಂದಲೂ ಕೂಡ ನಾವು ಅವರು ಮತ್ತೆ ಉಪಮುಖ್ಯಮಂತ್ರಿ ಇವರು ಒಂದು ವಿವೇಚನೆಗೆ ಬರದಂತೆ ಯಾವೂ ನಡೆಯೋದೇ ಇಲ್ಲ. ಸಂಪೂರ್ಣವಾಗಿ ಅವರಿಗೆ ಗಮನಕ್ಕೆ ಬಂದಿದೆ. ಅವರ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಇವೆಲ್ಲ ನಡೆದಿರುವಂತದ್ದು ಬಹುತೇಕ ಕಂಡು ಬರ್ತಾ ಇದೆ. ಆದ್ರಿಂದ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು, ಮತ್ತೆ ಒಂದು ಸ್ವತಂತ್ರವಾದ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಆಗ್ರಹಿಸಿ ಕೇಳ್ಕೊಳ್ತಾ ಇದ್ದೀವಿ.
ಆಮೇಲೆ ಸತ್ಯನಾರಾಯಣ ಅಂತ ಅನ್ನುವಂತ ಹೈದರಾಬಾದ್ ಮೂಲದ First Finance Credit Cooperative Society ಅಂತ ಏನಿದೆ, ಅದರ ಅಧ್ಯಕ್ಷನ ಬಂಧನ ಆಗಿದೆ. ಆ ಅಧ್ಯಕ್ಷ ಅಧ್ಯಕ್ಷನ ಹಿನ್ನೆಲೆ ಏನು, ಆತನ ರಾಜಕೀಯ ಸಂಬಂಧಗಳೇನು, ಆತನ ಹಣಕಾಸಿನ ವ್ಯವಹಾರಗಳೇನು ಅಂತ ಅನ್ನುವಂಥದ್ದು ಇದು ಬಹಳ ಮುಖ್ಯವಾದದ್ದು. ಈಗ ನಾವೇನು ಹೈದರಾಬಾದ್ಗೆ ಇದು ಚುನಾವಣಾ ಕಾರಣಕ್ಕಾಗಿ ಹಣ ಹೋಗಿದೆ ಅಂತ ಅನ್ನೋಂತ ನಮ್ಗೆ ಅನಿಸ್ತಾ ಇದೆಯೋ, ಅದು ಪಕ್ಕಾ ಆಗ್ಬೇಕು ಅಂತ ಅಂದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೆ ಆರ್ ಎಸ್ ಪಕ್ಷ ಕೇಳ್ತಾ ಇದೆ. Thank you.
ಎಲ್ರಿಗೂ ಧನ್ಯವಾದ.